ಇಲ್ಲಂಗ ಸಂತೋಷ ಮುಗಿದ, ಅಲ್ಲೇ ಎಣ್ಣಾರ್ ಸಂತೋಷ ಮುಗಿಯುತ್ತೆ. ಅವ್ರ ಮದುವೆ ತಿಪ್ಪು ಮದುವೆ ಹೋಗ್ಬೇಕಾದ್ರೆ ಕೂಡಿದ.
ಮತ್ತೆ ಅಲ್ಲಿ ಏನೋ ಪ್ಲಾನ್ ಮಾಡಿದ್ರೆ?
ಏನ್ ಪ್ಲಾನ್ ಇಲ್ಲ, ಪ್ಲಾನ್ ಇಲ್ಲ. ನಮ್ಮ ಪಕ್ಷ ಸಂಘಟನೆ ಪ್ಲಾನ್ ಬೇರೆ ಇಲ್ಲ.
ಅಲ್ಲ, ನಿಮ್ದು ಅಧಿಕೃತವಾಗಿ 25ರಿಂದ?
25 ನಾವು ಸ್ಟಾರ್ಟ್ ನಿಶ್ಚಿತ.
ಅದು ನಿಶ್ಚಿತ.
ನಿಶ್ಚಿತ.
ಎಲ್ಲಿ ಬೀದರ್ದಿಂದ ನೀವು
ಬೀದರ್ ಏನ್ ನಮ್ಮ ಕಮಿಟಿ ಡಿಸಿಷನ್ ಇದ್ರ ಬೀದರ್ ಸ್ಟಾರ್ಟ್ ಮಾಡಿ 1ನೇ ತಾರೀಕು ಬೆಳಗಾಂ, ಸೆಕೆಂಡ್ ಹಂತದ ಯಾವಾಗ ಮಾಡ್ಕೊಂಡು ಅವಾಗ ನಿರ್ಣಯ 1ನೇ ತಾರೀಕು.
ಇದು ಹೈಕಮಾಂಡ್
ಯಾರು ನೇತೃತ್ವ ಮಾಡಿದ್ರು ಸರ್?
ಹೈಕಮಾಂಡ್ ನೋಡ್ರಿ, ವಫ್ ಇದು ಬಿಜೆಪಿ ಪಕ್ಷ ಮುಂದಿದ್ದು ಸಹ ಎಲ್ಲ ಪಕ್ಷಾತೀತ ಇದು. ಬರೇ ಬಿಜೆಪಿ ಪಕ್ಷದ ಹೆಸರು ಮಾಡೋದು ನಾವು. ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ, ಇದರ ಭೂಮಿ ವಕ್ಫದಲ್ಲಿ ಭೂಮಿ ಅಂತ ಮುಸಲ್ಮಾನರು ಅದಾರ, ಎಲ್ಲ ಜನಾಂಗದ ಅದಾರ, ಬರೇ ಒಂದೇ ಸಮುದಾಯ ಸವಲ್ಲ, ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತ ಅದು ಪೂರ್ಣ ಕಾಳ ಕಾನೂನು ರದ್ದು ಆಗ್ಬೇಕು ಪೂರ್ಣ ಹೋರಾಟ ಕೊನೆಯವರೆಗೆ.
50 ಕೋಟಿ ಆಫರ್.
50 ಕೋಟಿ ಆಫರ್.
ಸುಳ್ಳು ಎಲ್ಲ ನೋಡ್ರಿ, ಸುಳ್ಳು ಅದು. ಅದು ಯಾಕೆ ಅದು ನಮ್ಗೆ ಗೊತ್ತಿಲ್ಲ. ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ಕೆಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ. ಡೇ ಒನ್ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರ, ಇವ್ರು ನಮ್ಮ ಯತ್ನಾಳ್ ಯಾಕೆ ಉದ್ದೇಶ ನಮ್ಗೆ ಗೊತ್ತಿಲ್ಲ. ಮೊದಲೇದಾಗಿ ಮುಂಚೂಣಿ ನಾವು ಇರ್ಬೇಕಾಯ್ತು, ನಾನೇ ಇಲ್ಲ. ಆಗ ಅವು ಪ್ರಶ್ನೆ ಇಲ್ಲ, ಸುಳ್ಳು. ಮತ್ತು ಒಂದು ಮಾತು ಹೇಳ್ತಾನೆ ಗೊತ್ತಾ, ಒಂದು ತನ್ನ ಕಾಂಗ್ರೆಸ್ MLAಗಳು ನಾನು ಕೇಳಿದಾರೆ, ನೀವು ಯಾಕೆ ಗಪ್ ಕೂತಿ ಅಂತ ಅವರೇ ಕೇಳಿದ್ರೆ. ನಾನು ಬೇಡಪ್ಪ, ಆರಾಮಲ್ಲಿ 130 ಕೋಟಿ ಚಂದ 5 ಸರ್ಕಾರ ಮಾಡಿರಿ, ಒಂದು 5 ವರ್ಷ ವಿರೋಧ ಪಕ್ಷ ಇರ್ತದೆ. ಅವತ್ತು ಡೇ ಒನ್ ಹೇಳಿದೆ ನಾನು. ತೀರ್ಥಯಾತ್ರೆಯಲ್ಲಿ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ.
ಅಂತವ್ರು ಯಾರ್ದಾರ ಒಬ್ರು ಶಾಸಕರ ಹೆಸರು, ಕಾಂಗ್ರೆಸ್ MLA ಯಾರು?
ನಾನಾ ತಿಳ್ಕೊಳ್ಳಿ.
ಅಂದ್ರೆ ಅವರ ನಾಯಕ.
ಆದ್ರೆ ಪದೇ ಪದೇ ವಿಜಯದಶಮಿ ತಪ್ಪಾಗ್ತದೆ. ಹೇಳಿದ ಗಂಭೀರ ಹೇಳಿದೆ, ಪದೇ ಪದೇ ಹೇಳಿ ನನಗೂ ಚಲೋದಲ್ಲ, ಅವಂಗೂ ಚಲೋ ಅಲ್ಲ. ದಯವಿಟ್ಟು ಕೇಳ್ಬೇಡಿ. Thank you.
Sir, Waqf
ಪಕ್ಷ.